ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ಅನಿತಾ ರಾಘುಗೆ ಕಾಲ್ ಮಾಡಿರ್ತಾಳೆ. ಕಾಲ್ ಮಾಡಿ, ಹಾಯ್ ರಘು ಅವರೇ, ಹೇಗಿದ್ದೀರಾ? ನನ್ನಿಂದ ನಿಮಗೆ ತೊಂದರೆ ಆಗಲಿಲ್ವಲ್ಲ ಅಂತ ಕೇಳಿದಾಗ, ಛೇ ಛೇ ಹಾಗೇನಿಲ್ಲ, ಹೇಳಿ ಅಂತವ್ರಿ, ಏನು ವಿಷಯ ಅಂತ. ಅದು ನಿನ್ನೆ ಬಂದಾಗ ಏನೋ ತೊಂದರೆ ಸಿಕ್ಕಾಕೊಂಡಿದ್ದೀನಿ ಅಂತ ಹೇಳಿದ್ರಲ್ವಾ, ಅದಕ್ಕೆ ನನಗೆ ಸ್ವಲ್ಪ ಚಿಂತೆ ಆಗ್ತಾ ಇತ್ತು, ಅದಕ್ಕೆ ನಿಮ್ಗೆ ಕಾಲ್ ಮಾಡಿ ಕೇಳೋಣ ಅಂತ ಕಾಲ್ ಮಾಡಿದೆ. ಇವಾಗೇನು ತೊಂದರೆ ಇಲ್ವಲ್ಲ ನಿಮಗೆ, ಇವಾಗೆಲ್ಲ ಹುಷಾರಾಗಿದ್ದೀರಲ್ಲ ಅಂತ ಹೇಳಿದಾಗ, ಓ ಅದಾ, ಅದು ತೊಂದರೆ ಅಂತ ಹೇಳೋಕ್ಕಾಗಲ್ಲ, ಒಂದು ಅಗ್ರಿಮೆಂಟ್, ಅದು ಇವತ್ತು ಮುಗಿದೋಗುತ್ತೆ, ಅಂದಮೇಲೆ ಇನ್ಮೇಲೆ ನಾನು ಫ್ರೀಯಾಗಿರ್ತೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ, ನೀವು ಹುಷಾರಾಗಿರಿ ಅಂತ ಹೇಳಿದಾಗ, ಅದೇ ನಾನು ತಲೆ ಕೆಡಿಸ್ಕೊಳ್ಳದೆ ಸುಮ್ಮನೆ ಇರೋಕ್ಕಾಗತ್ತೆ, ನಾನು ನಿಮ್ಮ ಅರ್ಧಾಂಗಿ ಅಲ್ವಾ ಅಂತ ಅನಿತಾ ಹೇಳಿದಾಗ, ಅಯ್ಯೋ ಅದೆಲ್ಲ ಮದುವೆ ಆದಮೇಲೆ ಅಲ್ವಾ, ಅಲ್ಲಿವರೆಗೂ ನೀವು ಹುಷಾರಾಗಿರಿ, ನೀವೇನು ಟೆನ್ಷನ್ ತಗೋಬೇಡಿ, ಸರಿ ನನಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ಕಾಲ್ ಮಾಡಲಾ ಅಂತ ಹೇಳಿ ರಾಘು ಕಾಲ್ನ ಕಟ್ ಮಾಡ್ತಾನೆ. ಈ ಕಡೆ ಲಾಯರ್ ಅಂಕಲ್ ಏನೋ ಕೆಲಸದ ಮೇಲೆ ಮನೆಗೆ ಬರ್ತಾನೆ. ಲಾಯರನ್ನು ನೋಡಿ ಸರ್ಸು ಮಾಮ ಮಾಮ ಅಂತ ಓಡೋಡಿ ಬರ್ತಾಳೆ. ಆಗ ಏನೇ ಸರ್ಸು, ಏನೇ ಆಯಿತು, ಯಾಕೆ ಈ ಥರ ಆಡ್ತೀಯಾ ಅಂತ ಸಂಪಂಗಿ ಕೇಳಿದಾಗ, ಅಯ್ಯೋ ಮಾಮ ನಿನ್ಗೆ ಗೊತ್ತಾ, ಈ ಮನೆಗೆ ಡಿವೋರ್ಸ್ ಕೊಡ್ಸೋಕೆ ಅಂತ ಲಾಯರ್ ಬರ್ತಾ ಇದ್ದಾನೆ, ನಾನು ನಿಮಗೆ ಮುಂಚೆಯಿಂದ ಬಡ್ಕೊತಾ ಇದ್ದೆ, ಆ ಝಾನ್ಸಿ ಮತ್ತು ರಾಘು ನಡುವೆ ಏನು ಚೆನ್ನಾಗಿಲ್ಲ, ಅವರಿಬ್ರು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ, ಅದನ್ನು ನೀವು ಕೇಳಿದ್ರಾ ನೋಡ್ರಿ ಇವತ್ತು ಲಾಯರ್ನ ಮನೆಗೆ ಕರೆಸಿದ್ದಾರೆ, ಏನೋ ಡಿವೋರ್ಸ್ ಕೊಡಿಸ್ತಾರಂತೆ, ನನಗೆ ಗೊತ್ತು ಅವ್ರು ಅದಕ್ಕೆ ಬಂದಿದ್ದಾರೆ ಅಂತ ಹೇಳ್ತಾಳೆ. ಅವಳ ಮಾತನ್ನೆಲ್ಲ ಕೇಳಿ ಸಂಪಂಗಿ ಆ ಲಾಯರ್ಗೆ, ಏನಪ್ಪ ದೊಡ್ಡ ಮನುಷ್ಯ ಯಾಕೆ ಬಂದಿದ್ದೀಯಾ, ಇಂಥ ಮನೆ ಹಾಳು ಕೆಲಸನೇ ನೀ ಮಾಡೋದು, ಅವರಿಬ್ಬರಿಗೆ ಏನಾಗಿದೆ ಅಂತ ನೀ ಡಿವೋರ್ಸ್ ಕೊಡ್ಸಕ್ ಬಂದಿದೀಯಾ, ಅವ್ರು ಎಷ್ಟೊಂದು ಅನ್ಯೋನ್ಯವಾಗಿದ್ದಾರೆ ಗೊತ್ತಾ, ನಾವೇ ನಮ್ಮ ಕಣ್ಣಾರೆ ನೋಡಿದೀವಿ, ಒಂದು ಕುಟುಂಬನ ಉಳಿಸೋಕೆ ಪ್ರಯತ್ನ ಪಡಿ, ಯಾಕೆ ಅದನ್ನ ಹಾಳು ಮಾಡೋಕ್ ನೋಡ್ತೀರಾ ಅಂತ ಹೇಳುವಾಗ ಸಂಪತ್ ಕುಮಾರ್ ಅಂದ್ರೆ ತಾತ ಅಲ್ಲಿಗೆ ಬಂದು, ಏ ಏನೋ ಸಂಪಂಗಿ ಏನೋ ಮಾತಾಡ್ತಿದೀಯಾ, ಅವ್ರನ್ನ ಯಾರು ಅನ್ಕೊಂಡಿದೀಯಾ, ಅವನು ನನ್ನ ಆಪ್ತ ಸ್ನೇಹಿತ ಕಣಯ್ಯ, ಅವನಿಗೆ ನಾನೇ ಬಾ ಅಂತ ಹೇಳಿದ್ದೆ, ತುಂಬಾ ದಿನ ಆಗಿತ್ತಲ್ವಾ, ಕೆಲವೊಂದೆಲ್ಲ ವಿಲ್ ಮಾಡಿಟ್ಟಿದ್ದೆ ನಾನು, ಅದಕ್ಕೆ ಬಾ ಅಂತ ಹೇಳಿದ್ದೆ, ಆದ್ರೆ ನೀನೇನಯ್ಯ ನಿನ್ನ ಹೆಂಡತಿ ಮಾತು ಕಟ್ಕೊಂಡು ಏನೆಲ್ಲ ಮಾತಾಡ್ತಾ ಇದೀಯಾ ಅಂತ ಹೇಳಿದಾಗ ಸಂಪಂಗಿ, ಅಯ್ಯೋ ಅಯ್ಯೋ ತಪ್ಪಾಯ್ತು ಸಾರ್, ನನಗೆ ಗೊತ್ತಿದ್ದಿದ್ದಿಲ್ಲ ನೀವು ಈ ಥರ ಅಂತ, ನಿಜವಾಗ್ಲೂ ನನ್ನ ಹೆಂಡತಿ ಮಾತು ಕಟ್ಕೊಂಡು ನಾನು ಏನೇನೋ ನಿಮಗೆ ಬೈದ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ ಸಾರ್ ಅಂತ ಹೇಳಿದಾಗ, ಇರ್ಲಿ ಪರವಾಗಿಲ್ಲ, ಬಾರಮ್ಮ ಝಾನ್ಸಿ, ಕೆಲವೊಂದು ಪ್ರೊಸೀಜರ್ ಎಲ್ಲ ಇದೆ, ಅದನ್ನು ಮುಗಿಸೋಣ, ಅಂತ ಲಾಯರ್ ಝಾನ್ಸಿ ಮತ್ತು ರಘುನ ಕರ್ಕೊಂಡು ಮೇಲ್ಗಡೆ ಹೊರಟೋಗ್ತಾರೆ. ಈ ಕಡೆ ಚಿಕ್ಕಮ್ಮನ ಮನೇಲಿ ನೈನಾ ಮತ್ತು ಸಂಗೀತ ಏನೋ ಕೆಲಸ ಮಾಡ್ತಾ ಇರ್ತಾರೆ. ಆಗ ತರುಣ್ ಅಲ್ಲಿಗೆ ಬರ್ತಾನೆ. ಆಗ ತರುಣ್, ಏನಮ್ಮ ರಾಘು ಬಂದಿದ್ನಾ ಅಂತ ಕೇಳಿದಾಗ, ಇಲ್ಲಣ್ಣ ಬಂದಿಲ್ಲ, ಮೋಸ್ಟ್ಲಿ ಬರಲ್ಲ ಅನ್ಸುತ್ತೆ ಅಂತ ಹೇಳಿದಾಗ, ಏನಮ್ಮ ಏನು ಮಾತಾಡ್ತಾ ಇದ್ದೀರಾ, ಅವನು ಬರಲ್ವಾ ಅಂತ ಹೇಳಿದಾಗ, ಇಲ್ಲಣ್ಣ ಅಲ್ಲೇ ಝಾನ್ಸಿ ಮೇಡಮ್ ಹತ್ರನೇ ಉಳ್ಕೊಂಡ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ. ಅಯ್ಯೋ ಒಳ್ಳೆ ಮಾತು ಹೇಳ್ದಿ ನೋಡಮ್ಮ, ನಿಮ್ಮಣ್ಣನ ಬಗ್ಗೆ ನಿನಗೆ ಗೊತ್ತಿಲ್ವಾ? ದೇವರೇ ಬಂದು ಒಂದ್ ವೇಳೆ ವರ ಕೊಡ್ತೀನಿ ಅಂದ್ರೆ ಬೇಡ ಅಂತ ಹೇಳಿ ಬಂದ್ಬಿಡೋ ನಿಮ್ಮಣ್ಣ. ಅದರಲ್ಲೂ ಆ ಝಾನ್ಸಿ ಮೇಡಮ್ 10 ಕೋಟಿ ಕೊಡ್ತೀನಿ ಅಂದ್ರು ಕೂಡ ಒಂದು ಕ್ಷಣನೂ ಅವ್ರ ಮನೇಲಿ ಇರಲ್ಲಮ್ಮ ಅವನು. ಅವನು ಯಾವತ್ತಿದ್ರು ನಿಮ್ಗೆ ಬೆಲೆ ಕೊಡೋದು. ಆ ಪಲ್ಲವಿ ಜೀವನಕ್ಕೋಸ್ಕರ ತನ್ನ ಜೀವನನೇ ಹಾಳು ಮಾಡ್ಕೋತಾ ಇದ್ದಾನೆ ಅವನು. ಆ ದೇವ್ರು ಅವನಿಗೆ ಯಾವಾಗ ಬುದ್ಧಿ ಕೊಡ್ತಾನೋ ಏನೋ ಅಂತ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ಲಾಯರ್ ಅಂಕಲ್ ಝಾನ್ಸಿಗೆ, ನೋಡಮ್ಮ ಝಾನ್ಸಿ, ಇನ್ನೂ ಒಂದ್ಸಾರಿ ಯೋಚನೆ ಮಾಡು. ಈ 30 ದಿನದಲ್ಲಿ ನಿನಗೇನು ಅರ್ಥ ಆಗ್ಲಿಲ್ವಾ? ಪ್ರೀತಿ ಅಂದ್ರೆ ಏನು ಅಂತ ನಿಂಗೆ ಅರ್ಥ ಆಗ್ಲಿಲ್ವಾ? ಈ ಭಾವನೆಗಳು, ಈ ಗಂಡ ಹೆಂಡತಿ ಸಂಬಂಧ ನಿನ್ನಲ್ಲಿ ಏನು ಬದಲಾವಣೆ ಆಗ್ಲೇ ಇಲ್ವಾ ಅಂತ ಕೇಳಿದಾಗ, ಅದೇಗಾಗತ್ತೆ ಅಂಕಲ್, ನಾನು ಮಾಡ್ಕೊಂಡಿರೋದು ಕಾಂಟ್ರಾಕ್ಟ್ ಮದ್ವೆ ತಾನೇ, ನನಗೆ ಯಾವ ಫೀಲಿಂಗ್ಸು ಇಲ್ಲ, ಬೇಗನೆ ಎಲ್ಲ ಫೈಲ್ನು ನನ್ನ ಕೈಗೆ ಒಪ್ಪಿಸ್ಬಿಡಿ ಅಂತ ಹೇಳಿದಾಗ, ಓ ಅಷ್ಟೊಂದು ಆತ್ರನ ನಿನಗೆ, ಸರಿಯಪ್ಪ. ಏನಪ್ಪ ರಾಘವೇಂದ್ರ, ಹೊರಟೋಗೋಕೆ ನಿರ್ಧಾರ ಮಾಡಿಬಿಟ್ಟಿದೀಯಾ ಅಂತ ಕೇಳಿದಾಗ, ನಂದೇನಿದೆ ಸಾರ್, ಹೇಗಿದ್ರು ನಾನು ಗತಿ ಇಲ್ದವನು ತಾನೇ, ನನ್ನ ಅವಶ್ಯಕತೆ ಮುಗಿದ ಮೇಲೆ ಇಲ್ಲಿ ನನಗೆ ಯಾವುದೂ ಬೆಲೆ ಇಲ್ಲ, ಹಾಗಿದ್ಮೇಲೆ ನಾನು ಹೊರಡಲೇಬೇಕಲ್ವಾ ಅಂತ ಹೇಳಿದಾಗ ಝಾನ್ಸಿ, ಓ ಸರಿ ಸರಿ, ಬೇಗ ಬೇಗ ನನ್ನ ಫೈಲ್ನ ನಂಗೆ ರೆಡಿ ಮಾಡಿ ಕೊಟ್ಬಿಡಿ ಅಂತ ಇದೆ. ಅದ್ಯಾಕೆ ಅಷ್ಟು ಅವಸರ ಮಾಡ್ತೀಯಮ್ಮ, ಫಸ್ಟು ಇದಕ್ಕೊಂದು ಸೈನ್ ಮಾಡು ಅಂತ ಝಾನ್ಸಿ ಹತ್ರ ಒಂದು ಸೈನ್ನ ಮಾಡಿಸ್ಕೊತಾನೆ ಲಾಯರ್. ಈ ಕಡೆ ಸಂಪಂಗಿಗೆ ಸಂಪತ್ ಕುಮಾರ್ ಝಾನ್ಸಿ ಪಟ್ಟಿರೋ ಕಷ್ಟನೆಲ್ಲ ಹೇಳ್ತಾ ಇರ್ತಾನೆ. ಝಾನ್ಸಿ ಅಂದ್ರೆ ಸುಮ್ಮನೆ ಅನ್ಕೊಂಡು ಏನೋ ಸಂಪಂಗಿ, ಅವಳಪ್ಪ ಅಮ್ಮನ ಜೀವನದಲ್ಲಿ ಆಗಿರೋ ಘಟನೆಯಿಂದ ಅವಳು ಈ ಥರ ಆಗಿದ್ದಾಳಪ್ಪ. ಅವರಪ್ಪನಿಂದ ಅವಳು ತುಂಬಾನೇ ಚಿತ್ರಹಿಂಸೆ ಅನುಭವಿಸಿದಾಳೆ. ಅವಳೊಂಥರ ಬೆಂಕಿಯಲ್ಲಿ ಅರಳಿದ ಹೂ ಇದ್ದ ಹಾಗೆ. ಅವಳು ಇವತ್ತು ಗಂಡಸರನ್ನ ದ್ವೇಷ ಮಾಡ್ತಾ ಇದ್ದಾಳೆ ಅಂದ್ರೆ ಅವರಪ್ಪನೇ ಕಣೋ ಕಾರಣ. ಇನ್ ಮುಂದೆ ಯಾವತ್ತೂ ಜೀವನದಲ್ಲಿ ಮದ್ವೆನೇ ಆಗಲ್ಲ ಅವಳು ಅಂತ ಅನ್ಕೊಂಡ್ಬಿಟ್ಟಿದೆ ಕಣೋ. ಅದೇ ರಾಘವೇಂದ್ರ ಜೀವನದಲ್ಲಿ ಬಂದ್ಮೇಲೆ ಎಲ್ಲ ಬದಲಾಗೋಯ್ತು ನೋಡು, ಅವಳು ಎಷ್ಟೊಂದು ತುಂಬಾ ಖುಷಿ ಖುಷಿಯಾಗಿ ನಗ್ತಾ ನಗ್ತಾ ಇದ್ದಾಳೆ ಅಂತ ಹೇಳುವಾಗ ಸಂಪಂಗಿ, ಏನ್ ಮಾವ ಅಂಥದ್ದೇನ್ ಘಟನೆ ಆಯ್ತು, ನಮಗೂ ಸ್ವಲ್ಪ ಹೇಳೋ ಅಂತ ಹೇಳಿದಾಗ, ಅಯ್ಯೋ ಬಿಡಪ್ಪ ಅದನ್ನೆಲ್ಲ ಕೇಳ್ಬೇಡ, ತುಂಬಾನೇ ನೋವಾಗುತ್ತೆ, ಮತ್ತೆ ಯಾವಾಗಾದ್ರೂ ಸಂದರ್ಭ ಬಂದಾಗ ಖಂಡಿತ ಹೇಳ್ತೀನಿ, ದಯವಿಟ್ಟು ಇವತ್ತು ನನ್ನ ಏನು ಕೇಳ್ಬೇಡ ಅಂತ ಅಳ್ತಾ ಕೊಡ್ತಾನೆ ತಾತ. ಈ ಕಡೆ ಎಲ್ಲ ಪೇಪರ್ಸ್ನು ಸೈನ್ ಮಾಡಿಸಿ, ತಗೊಳಮ್ಮ ಝಾನ್ಸಿ, ನೀನು ಅನ್ಕೊಂಡಿರೋ ಹಾಗೆ ಎಲ್ಲ ನಿನ್ನ ಕೈಗೆ ಸೇರ್ತು, ಇವಾಗ ಖುಷಿನಾ ಅಂತ ಕೇಳಿದಾಗ, ಓ ಅಂಕಲ್ ನಂಗೆ ಸಖತ್ತ ಖುಷಿ ಆಗ್ತಿದೆ, ತುಂಬ thanks uncle, ಎಷ್ಟೆಲ್ಲ ಹೆಲ್ಪ್ ಮಾಡಿದ್ರಿ ನೀವು. ತಾತನ ಫ್ರೆಂಡ್ ಆದ್ರೂ ನಮ್ಮ ಬಗ್ಗೆ ತಾತನಿಗೆ ಅನುಮಾನ ಬರದೇ ಇರೋ ಥರ ನಡ್ಕೊಂಡ್ರಲ್ಲ, ಅದು ನಂಗೆ ತುಂಬಾನೇ ಖುಷಿ ಆಯಿತು, ತುಂಬ ಧನ್ಯವಾದಗಳು ಅಂಕಲ್ ಅಂತ ಝಾನ್ಸಿ ಹೇಳಿದಾಗ ಲಾಯರ್, ಏನಮ್ಮ ಝಾನ್ಸಿ, ನಿನಗೆ ಅಯ್ಯೋ ಅಂತ ಅನಿಸ್ತಾನೆ ಇಲ್ವಾ? ಈ ರಾಘು ಮೇಲೆ ಎಳ್ಳಷ್ಟು ಪ್ರೀತಿ ಇಲ್ವಾ? ಈ 30 ದಿನದಲ್ಲಿ ನಿಮ್ಗೆ ಯಾವುದೋ ಫೀಲಿಂಗ್ಸ್ ಬಂದೇ ಇಲ್ವಾ ಅಂತ ಕೇಳಿದಾಗ, ಏನ್ ಅಂಕಲ್ ಏನು ಹೇಳ್ತಾ ಇದ್ದೀರಾ, ನಾನಾಗಿರೋದು ಜಸ್ಟ್ 30 ದಿನದ ಮದುವೆಗೋಸ್ಕರ ತಾನೇ, ಹಾಗಿದ್ಮೇಲೆ ನನಗೆಲ್ಲಿಂದ ಫೀಲಿಂಗ್ಸ್ ಬರಬೇಕು ಅಂತ ಝಾನ್ಸಿ ಹೇಳಿದಾಗ ಲಾಯರ್, ಹಾಗಾದ್ರೆ ನೀನ್ ಕಟ್ಟಿರೋ 3 ಗಂಟೆನ ಬಿಚ್ಚಾಕ್ತೀಯನಪ್ಪ, ರೆಡಿ ಇದೆಯಾ ಅಂತ ಕೇಳಿದಾಗ ಏನು ಮಾತಾಡದೆ ಒಂದ್ ಕ್ಷಣ ಇಬ್ರು ಸೈಲೆಂಟ್ ಆಗಿ ಕೆಳಗಡೆ ಮುಖ ಹಾಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಯಾಕೆ ಆಗಲ್ವಾ? ಆಯ್ತು ರಘು, ನೀನ್ ಹೊರಗಡೆ ಇರು, ಸ್ವಲ್ಪ ನಾನು ಝಾನ್ಸಿ ಹತ್ರ ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳಿದಾಗ ರಾಘು ಹೊರಗಡೆ ಹೋಗ್ತಾನೆ. ಈ ಕಡೆ ಝಾನ್ಸಿಗೆ ಆ ಲಾಯರ್, ನೋಡು ಝಾನ್ಸಿ, ಇನ್ನೂ ಟೈಮ್ ಇದೆ, ಯೋಚನೆ ಮಾಡು. ರಾಘು ತುಂಬಾ ಒಳ್ಳೆಯವನು. ಅವನು ಈ ಮನೆಗೆ ಬರೋಕ್ಕಿಂತ ಮುಂಚೆ ಈ ಮನೆ ಸೂತಕದ ಮನೆ ತರ ಕಾಣಿಸ್ತಾ ಇತ್ತು. ಆದ್ರೆ ಈಗ ಎಲ್ರು ಎಷ್ಟು ಖುಷಿಯಾಗಿದ್ದಾರೆ. ನಿಮ್ಮ ತಾತ ಅದೆಷ್ಟೋ ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ನೀನು ಈ ಥರ ಮಾಡಿದೀಯ ಅಂದ್ರೆ ಅದು ತುಂಬಾ ನೋವಾಗಲ್ವಾ? ನಿನ್ನ ಸ್ವಾರ್ಥಕ್ಕೋಸ್ಕರ ನೀನು ಏನು ಬೇಕಾದರೂ ಮಾಡ್ತೀಯಾ? ನೆರಳೇ ಇಲ್ಲದ ಈ ಮನೆಗೆ ರಾಘು ಬಂದು ದೊಡ್ಡ ಹೆಮ್ಮರವಾಗಿ ಎಲ್ಲರಿಗೂ ನೆರಳು ಕೊಟ್ಟು ಖುಷಿ ಕೊಡ್ತಾ ಇದ್ದಾನೆ. ಆದ್ರೆ ನೀನು ಅವನನ್ನೇ ಈ ಮನೆ ಬಿಟ್ಟು ಹೊರಗಾಕ್ತೀಯಾ? ಅವನಿಲ್ದೆ ನೀನು ಇರ್ಬೋದಾ? ಇದು ನಿನಗೆ ಇವಾಗ ಅರ್ಥ ಆಗಲ್ಲ. ಯಾವ ವಸ್ತು ನಮ್ಮ ಹತ್ರ ಇರಲ್ವೋ ಅದ್ರ ವ್ಯಾಲ್ಯೂ ನಮ್ಗೆ ಗೊತ್ತಾಗಲ್ಲ. ಅದು ನಮ್ಮಿಂದ ದೂರ ಆದ್ಮೇಲೆ ಅದ್ರ ವ್ಯಾಲ್ಯೂ ಗೊತ್ತಾಗೋದು. ಸರಿ ಅಮ್ಮ, ಹೇಳೋದೇನೋ ಹೇಳಿದ್ದೀನಿ, ಇದ್ರ ಮೇಲೆ ನಿನ್ನ ಇಷ್ಟ ಅಂತ ಲಾಯರ್ ಮತ್ತು ಝಾನ್ಸಿ ಕೆಳಗಡೆ ಹೊರಟೋಗ್ತಾರೆ. ಈ ಕಡೆ ಅನಿತಾ ಮನೇಲಿ ಅನಿತಾ ಏನಕ್ಕೋ ಕಣ್ಮುಚ್ಕೊಂಡು ಕೂತಿರ್ತಾಳೆ. ಅದನ್ನ ನೋಡಿ ಅವರು, ಏನಮ್ಮ ಯಾಕೆ ಕಣ್ಮುಚ್ಕೊಂಡು ಕೂತಿದೀಯಾ? ಓ, ಕಣ್ಮುಂದೆ ಯಾರು ಬರ್ತಾರೋ ಫಸ್ಟು ಅಂತ ನೋಡೋಕ್ ಕೂತಿದೀಯಾ ಅಂತ ಹೇಳಿದಾಗ ಎಲ್ಲರೂ ತಮ್ಮ ತಮ್ಮ ಹೆಸರು ಹೇಳ್ಕೊಂಡು ಹೋಗ್ತಾರೆ. ಓ, ಅನಿತಾಗ ನಾನಿಷ್ಟ ಅಲ್ವಾ, ಹಾಗಿದ್ರೆ ನಾನೇ ಕಾಣ್ತೀನಿ ಅಂತ ಒಂದ್ಸಾರಿ ಅವರಮ್ಮ ಹೇಳಿದ್ರೆ ಅವರಪ್ಪ, ಏ ಇಲ್ಲ ಇಲ್ಲ, ಅವಳನ್ನ ತುಂಬಾನೇ ಪ್ರೀತಿ ಮಾಡೋದು ನಾನು, ಅದಕ್ಕೆ ಅವಳ ಕಣ್ಣು ಮುಂದೆ ನಾನೇ ಬರೋದು ಅಂತ ಎಲ್ಲರೂ ಹೇಳ್ತಾ ಇರುವಾಗ ಅನಿತಾ, ಏ ಎಲ್ಲರೂ ಸುಮ್ಮನೆ ಇರ್ತೀರಾ ಸ್ವಲ್ಪ ಹೊತ್ತು, ನಾನು ಕಣ್ಣು ಮುಚ್ಕೊಂಡು ಏನೋ ನೋಡ್ಬೇಕು ಅನ್ಕೊಂಡಿದ್ದೀನಿ, ನೀವೆಲ್ಲ ಡಿಸ್ಟರ್ಬ್ ಮಾಡ್ತಾ ಇದ್ದೀರಲ್ಲ, ಸುಮ್ಮನೆ ಇರಿ ಅಂತ ಎಲ್ಲರನ್ನೂ ಬೈದಾಗ ಎಲ್ಲರೂ ಸೈಲೆಂಟ್ ಆಗಿ ನಿಂತ್ಕೋತಾರೆ. ಆಗ ಕಣ್ಣು ಮುಚ್ತಾಳೆ ಅನಿತಾ. ಅನಿತನ ಕಣ್ಣು ಮುಂದೆ ರಾಘವೇಂದ್ರ ಬಂದು ನಿಂತ್ಕೋತಾನೆ. ಆಗ ರಾಘವೇಂದ್ರ ನೋಡಿ ಖುಷಿಯಾಗಿ, ಓ ರಾಘವೇಂದ್ರ ಬಂದ್ರು ಅಂತ ಹೇಳಿದಾಗ, ಓ ರಾಘವೇಂದ್ರ ಬಗ್ಗೆ ಕನಸು ಕಾಣ್ತಾ ಇದೀಯಾ ಅಂತ ಎಲ್ಲರೂ ಅನಿತನ ಚುಡಾಯಿಸ್ತಾರೆ. ಈ ಕಡೆ ಹಾಲಲ್ಲಿ ಲಾಯರ್ ಜೊತೆ ಸಂಪತ್ ಕುಮಾರ್ ಮತ್ತು ಸಂಪಂಗಿ ಟೀ ಕುಡಿತಾ ಕೂತಿರ್ತಾರೆ. ಆಗ ಸಂಪಂಗಿ, ನೋಡಿ ಸರ್, ನಮ್ಮ ಝಾನ್ಸಿ ಮತ್ತು ರಾಘು ಸಂಬಂಧ ನೋಡಿ ಸರ್, ಅವ್ರು ಎಷ್ಟೊಂದು ಅನ್ಯೋನ್ಯವಾಗಿದ್ದಾರೆ.
ಆದರೆ ಅದನ್ನ ನೋಡಿ ನಮ್ಮ ಸರ್ಸ ಎಷ್ಟೋ ಬಾರಿ ಬಂದು ಅಯ್ಯೋ ಅವ್ರು ಜಗಳ ಮಾಡ್ಕೋತಾ ಇದ್ದಾರೆ, ಜಗಳ ಆಡ್ಕೋತಾ ಇದ್ದಾರೆ ಅಂತ ಅದೆಷ್ಟು ಸಾರಿ ಹೇಳಿದಾಳೋ ಏನೋ, ಇವಳ ಕಣ್ಣಿಗೆ ಅದೇ ಕಾಣುತ್ತೋ ಏನೋ ಅಂತ ಬೈತಾ ಇರುವಾಗ ಝಾನ್ಸಿ ಮತ್ತು ರಘು ಅಲ್ಲಿಗೆ ಬರ್ತಾರೆ. ಝಾನ್ಸಿನ ಕಂಡು ಲಾಯರ್ ಇಂಡೈರೆಕ್ಟ್ ಆಗಿ, ಏನಿಲ್ಲ ಸಂಪತ್ತು, ಇವಾಗಿವಾಗ ಮುಖವಾಡಗಳ ಜೀವನನೇ ಜಾಸ್ತಿ ಆಗಿಬಿಟ್ಟಿದೆ. ಈ ಪ್ರೀತಿ ವಾತ್ಸಲ್ಯ ನಂಬಿಕೆಗೆ ಬೆಲೆನೇ ಇಲ್ಲ. ಎಲ್ಲರೂ ಫೇಕ್, ಎಲ್ಲರೂ ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಏನ್ ಬೇಕಾದರೂ ಮಾಡ್ತಾರೆ. ಆದ್ರೆ ಕೆಲವೊಂದು ಕೇಸ್ಗಳು ಈ ತರ ಇರಲ್ಲ, ಡಿವೋರ್ಸ್ ಬೇಕು ಅಂತ ತಾವೇ ಬರ್ತಾರೆ. ಆದ್ರೆ ಒಂದ್ ವರ್ಷ ಟೈಮ್ ಒಳಗೆ ತಮ್ಮನ್ನು ತಾವು ಅರ್ಥ ಮಾಡ್ಕೊಂಡು ನಮ್ಗೆ ಡಿವೋರ್ಸ್ ಬೇಡ ಅಂತ ಎಷ್ಟೋ ಜನ ಬಿಟ್ಟು ಹೋಗಿದ್ದಾರೆ, ಒಂದಾಗಿದ್ದಾರೆ ಅಂತ ಹೇಳಿದಾಗ ಸಂಪಂಗಿ, ಹೌದು ಸಾರ್, ಈ ಗಂಡ ಹೆಂಡತಿ ಸಂಬಂಧ ಅಂದ್ರೇನೆ ಹೀಗೆ. ಒಂದ್ಸಾರಿ ನಾವು ಅರ್ಥ ಮಾಡ್ಕೊಂಡು ಅಟ್ಯಾಚ್ ಆಗ್ಬಿಟ್ವಿ ಅಂದ್ರೆ ಬಿಟ್ಟು ಹೋಗೋಕೆ ಸಾಧ್ಯನೇ ಇಲ್ಲ ಸಾರ್. ಜೀವನದಲ್ಲಿ ಏನೇ ಬಂದರೂ ಒಂದಾಗಿರ್ಬೇಕು, ಅದೇ ಜೀವನ ಅಲ್ವಾ ಸಾರ್ ಅಂತ ಹೇಳುವಾಗ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಆ್ಯಂಡ್ ಶೇರ್ ಮಾಡಿರಿ. ಸೊ ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಸಿಗ್ತೇನೆ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.